ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ವಸುದೇವ ಸುತಂ ದೇವಂ ಕಂಸಚಾಣೂರಮರ್ದನಂ ದೇವಕಿ ಪರಮಾನಂದಂ ಕೃಷ್ಣಂ ವಂದೇ ಜಗದ್ಗುರುಂ. ಶ್ರೋತೃಗಳಿಗೆ ಶ್ರೀ ಅಳಸಿಂಗರಾಚಾರ್ಯ ವಿರಚಿತ ವ್ಯಾಸ ಮಹರ್ಷಿ ಪ್ರಣೀತ ಶ್ರೀಮದ್ ಭಾಗವತದ ದ್ವಿತೀಯ ಅಧ್ಯಾಯ ಎರಡನೆಯ ಅಧ್ಯಾಯವಾದ ಸೂತನು ಶೌನಕಾದಿಗಳಿಗೆ ಪರಮಪುರುಷಾರ್ಥ ಸ್ವರೂಪವನ್ನು ತಿಳಿಸಿದುದು ಎಂಬ ಭಾಗಕ್ಕೆ ಸ್ವಾಗತ. ಹೀಗೆ ಶೌನಕಾದಿಗಳು ಶ್ರೀ ಕೃಷ್ಣ ಚರಿತ್ರ ವಿಷಯವಾಗಿ ಪ್ರಶ್ನೆ ಮಾಡಿದುದನ್ನು ಕೇಳಿದೊಡನೆ ಸೂತ ಪುರಾಣಿಕನು ಬಹಳ ಸಂತೋಷಗೊಂಡವನಾಗಿ ಅವರ ಪ್ರಾರ್ಥನೆಯನ್ನು ಅಭಿನಂದಿಸುತ್ತಾ ಅವರ ಕೋರಿಕೆಯಂತೆ ಭಗವತ್ ಚರಿತ್ರವನ್ನು ಹೇಳತೊಡಗಿ ಕಥಾರಂಭಕ್ಕೆ ಮೊದಲು ಈ ಪುರಾಣಕ್ಕೆ ಪ್ರಥಮ ಪ್ರವರ್ತಕನಾದ ಶುಕಮುನಿಯನ್ನು ಧ್ಯಾನಿಸುವನು. ಯೋಗೀಶ್ವರನೆನಿಸಿಕೊಂಡ ಯಾವ ಮಹಾತ್ಮನು ಬ್ರಹ್ಮೋಪಾಸನದಲ್ಲಿ ಸಿದ್ಧಿಯನ್ನು ಪಡೆದು ಕೃತಕೃತ್ಯನಾದ ಮೇಲೆ ಲೌಕಿಕ ಸಂಬಂಧಗಳೆಲ್ಲವನ್ನು ಪರಿತ್ಯಾಗ ಮಾಡಿ ತಂದೆ ತಾಯಿಗಳನ್ನು ಬಿಟ್ಟು ಸನ್ಯಾಸವನ್ನು ವಹಿಸಿ ಏಕಾಕಿಯಾಗಿ ಹೊರಟನು. ಅಂತಹ ಮಹಾಜ್ಞಾನಿಯಾದ ಪುತ್ರನ ವಿರಹವನ್ನು ಸಹಿಸಲಾರದೆ ವ್ಯಾಸಮುನಿಯು ತಾನು ಅವನನ್ನು ಹಿಂಬಾಲಿಸಿ ಪುತ್ರ ಎಂದು ಕೂಗುತ್ತಿರಲು ಆ ಶುಕನ ಜ್ಞಾನ ಸಂಬಂಧದಿಂದ ಆ ಕಾಡಿನಲ್ಲಿದ್ದ ಮರಗಿಡಗಳೆಲ್ಲವೂ ತಾವೇ ಶುಕಸ್ವರೂಪಗಳಾದಂತೆ ಇದೋ ಇಲ್ಲಿರುವನು ಎಂದು ಪ್ರತಿಧ್ವನಿಯನ್ನು ಕೊಟ್ಟವು. ಹೀಗೆ ಜ್ಞಾನವ್ಯಾಪ್ತಿಯಿಂದ ಸಮಸ್ತ ಭೂತಗಳ ಹೃದಯದಲ್ಲಿಯೂ ಪ್ರಕಾಶಿಸುತ್ತಿರುವ ಆ ಮಹರ್ಷಿಯನ್ನು ನಮಸ್ಕರಿಸುವೆವು. ಯಾವ ಮುನಿಶ್ರೇಷ್ಠನು ಸಮಸ್ತ ವೇದಗಳ ಸಾರಭೂತವಾಗಿಯೂ ಪುರಾಣಗಳಲ್ಲಿ ಅದ್ವಿತೀಯವಾಗಿಯೂ ಸ್ವಾತ್ಮ ಪರಮಾತ್ಮ ತತ್ವವನ್ನು ಪ್ರಕಾಶಪಡಿಸುವ ವಿಷಯದಲ್ಲಿ ದೀಪಪ್ರಾಯವಾಗಿಯೂ ಸಂಸಾರ ನಿವೃತ್ತಿಯಲ್ಲಿ ಅಪೇಕ್ಷೆ ಇಲ್ಲದವರಿಗೂ ಕೂಡ ಈ ಆ ವಿಧವಾದ ಅಜ್ಞಾನವನ್ನು ನೀಗಿಸಿ ಮೋಕ್ಷಾಪೇಕ್ಷೆಯನ್ನು ಹುಟ್ಟಿಸತಕ್ಕುದಾಗಿಯೂ ಇರುವ ಶ್ರೀ ಭಾಗವತವೆಂಬ ಪುರಾಣದ ರಹಸ್ಯವನ್ನು ಮೊದಲು ತನ್ನ ನಿಜಾನುಭವಕ್ಕೆ ತಂದುಕೊಂಡು ಆ ಮೂಲಕ ಆಮೇಲೆ ಲೋಕೋಜ್ಜೀವನಾರ್ಥವಾಗಿ ಅದನ್ನು ದಯೆಯಿಂದ ಪ್ರಕಾಶಗೊಳಿಸಿದನು. ಅಂತಹ ವ್ಯಾಸಪುತ್ರನಾದ ಶುಕಮುನಿಯನ್ನು ಮೊರೆ ಹೋಗುವೆನು. ಭಗವದಂಶದಿಂದ ಅವತರಿಸಿ ಬದರಿಕಾಶ್ರಮದಲ್ಲಿ ಲೋಕಕ್ಷೇಮಾರ್ಥವಾಗಿ ತಪೋನಿಷ್ಠರಾಗಿರುವ ನರನಾರಾಯಣರನ್ನು, ಬ್ರಹ್ಮಪತ್ನಿಯಾದ ವಾಗ್ದೇವತೆಯನ್ನು, ವ್ಯಾಸಮುನಿಯನ್ನು ಮೊದಲು ನಮಸ್ಕರಿಸಿ ಆಮೇಲೆ ದುರಿತ ಜಯರೂಪವಾದ ಈ ಪುರಾಣವನ್ನು ವಚಿಸಬೆ ವಾಚನ ಮಾಡಬೇಕಾಗಿರುವುದು ಎಂದು ಗ್ರಂಥ ಪವ ಗ್ರಂಥ ಪ್ರವರ್ತಕರಾದ ಆಚಾರ್ಯರ ಪರಂಪರೆಯನ್ನು ಧ್ಯಾನಿಸಿ ಶೌನಕಾದಿಗಳನ್ನು ಕುರಿತು ಹೇಳುವನು. ಎಲೈ ಮುನಿಶ್ರೇಷ್ಠರೇ, ನೀವು ಕೇಳಿದ ಕೃಷ್ಣ ಸಂಬಂಧವಾದ ಈ ಪ್ರಶ್ನೆಯು ಅತ್ಯಂತ ಶ್ಲಾಘ್ಯಕರ ಶ್ಲಾಘ್ಯವಾದುದು. ಈ ನಿಮ್ಮ ಪ್ರಶ್ನವು ನಿಮಗೆ ಮಾತ್ರವಲ್ಲದೆ ಸಮಸ್ತ ಜಗತ್ತಿಗೂ ಕ್ಷೇಮಕರವಾದುದು. ಆ ಶ್ರೀಕೃಷ್ಣನ ನಾಮಸ್ಮರಣ ಮಾತ್ರದಿಂದಲೇ ಮನಸ್ಸು ಪ್ರಸನ್ನವಾಗುವುದು. ಎಲೈ ಮಹರ್ಷಿಗಳೇ, ಲೋಕದಲ್ಲಿ ಮನುಷ್ಯರಿಗೆ ನಿರತಿಶಯವಾದ ಶ್ರೇಯಸ್ಸು, ಅದಕ್ಕೆ ಸಾಧನವಾದ ಉತ್ತಮ ಧರ್ಮವು ಯಾವುದೆಂದು ಕೇಳಿದಿರಲ್ಲವೇ? ಹೇಳುವೆನು, ಕೇಳಿರಿ. ಸಂಸಾರ ನಿವೃತ್ತಿ ಪೂರ್ವಕವಾಗಿ ಬ್ರಹ್ಮಾನಂದಾನುಭವಾತ್ಮಕವಾದ ಮೋಕ್ಷವೊಂದೇ ಮನುಷ್ಯನಿಗೆ ನಿರತಿಶಯವಾದ ಶ್ರೇಯಸ್ಸಲ್ಲದೆ ಬೇರೆಯಲ್ಲ. ಫಲಾಪೇಕ್ಷೆ ಎಂಬ ವಿಘ್ನಗಳಿಗೆ ಒಳಗಾಗದೆ ಮನಃಶುದ್ಧಿಯನ್ನು ಉಂಟು ಮಾಡಿ ಭಗವಂತನಲ್ಲಿ ಭಕ್ತಿಯನ್ನು ಹುಟ್ಟಿಸುವುದಕ್ಕೆ ಸಹಕಾರಿಯಾದ ಧರ್ಮವು ಯಾವುದುಂಟೋ ಅದೇ ಲೋಕದಲ್ಲಿ ಉತ್ತಮ ಧರ್ಮವೆನಿಸುವುದು. ಷಡ್ಗುಣ್ಯ ಪರಿಪೂರ್ಣನಾದ ಆ ವಾಸುದೇವನ ವಿಷಯದಲ್ಲಿ ಹುಟ್ಟಿದ ಭಕ್ತಿಯು ತಾನಾಗಿಯೇ ಮನಸ್ಸನ್ನು ಶುದ್ಧಿ ಮಾಡಿ ವೈರಾಗ್ಯವನ್ನು ಹುಟ್ಟಿಸಿ ಬೇರೆ ಯಾವ ವಿಧದಿಂದಲೂ ಲಭಿಸಲಾರದ ಭಗವತ್ ಸಾಕ್ಷಾತ್ಕಾರ ರೂಪವಾದ ಜ್ಞಾನವನ್ನು ಉಂಟು ಮಾಡುವುದು. ಲೋಕದಲ್ಲಿ ಮನುಷ್ಯರು ತಮ್ಮ ತಮ್ಮ ವರ್ಣಾಶ್ರಮೋಚಿತವಾದ ಧರ್ಮವನ್ನು ಲೋಪವಿಲ್ಲದೆ ಎಷ್ಟೇ ಚೆನ್ನಾಗಿ ನಡೆಸುತ್ತಾ ಬಂದರೂ ಅದು ಭಗವದ್ ಗುಣಾನುಸಂಧಾನದಲ್ಲಿ ರುಚಿ ರೂಪವಾದ ಭಕ್ತಿಯನ್ನು ಹುಟ್ಟಿಸುವುದಕ್ಕೆ ಸಹಕಾರಿಯಾಗದೆ ಇತರ ಫಲೋದ್ದೇಶದಿಂದ ಕೂಡಿದುದಾಗಿದ್ದರೆ ಅಂತಹ ಧರ್ಮಾಚರಣವೆಲ್ಲವೂ ವೃಥಾ ಶ್ರಮ ಕಾರಣವೇ ಹೊರತು ಬೇರೆಯಲ್ಲ. ಪುರುಷಾರ್ಥಗಳಲ್ಲಿ ಧರ್ಮ, ಅರ್ಥ, ಕಾಮ, ಮೋಕ್ಷಗಳೆಂಬ ನಾಲ್ಕು ವಿಭಾಗಗಳಿದ್ದರೂ ಕೂಡ ಮೋಕ್ಷವೊಂದೇ ನಿರತಿಶಯವಾದ ಪುರುಷಾರ್ಥವೆನಿಸುವುದು. ಧರ್ಮ, ಅರ್ಥ, ಕಾಮಗಳೆಂಬೆವು ಮೂರು ತಾವಾಗಿಯೇ ಪುರುಷಾರ್ಥಗಳೆನಿಸಿಕೊಳ್ಳುವುದೇ ಇಲ್ಲ. ಇವು ಮುಕ್ತಿ ಸಾಧನವಾದ ಭಕ್ತಿಗೆ ಕಾರಣಗಳಾಗುವವೇ ಹೊರತು ನೇರವಾಗಿ ಅವು ಮುಕ್ತಿಗೆ ಸಾಧನಗಳು ಅಲ್ಲ. ಧರ್ಮಕ್ಕೆ ಅರ್ಥವೇ ಫಲವೆಂದು, ಅರ್ಥಕ್ಕೆ ಕಾಮವೇ ಫಲವೆಂದು, ಕಾಮಕ್ಕೆ ಇಂದ್ರಿಯ ತೃಪ್ತಿಯೇ ಪ್ರಯೋಜನವೆಂದು, ಆ ಇಂದ್ರಿಯ ತೃಪ್ತಿಗೆ ಜೀವನವೇ ಫಲವೆಂದು, ಆ ಜೀವನಕ್ಕೆ ತಿರುಗಿ ಧರ್ಮ ಸಾಧನವೇ ಫಲವೆಂದು ಲೌಕಿಕರಾದ ಕೆಲವರು ಹೇಳುವುದುಂಟು. ಇದು ವಿವೇಚನೆಯಿಲ್ಲದೆ ಹೇಳುವವರ ಮಾತಲ್ಲದೆ ಬೇರೆಯಲ್ಲ. ಫಲಾಭಿಸಂಧಿಯಿಲ್ಲದೆ ನಡೆಸತಕ್ಕ ಧರ್ಮವೇ ಉತ್ತಮ ಧರ್ಮವೆನಿಸುವುದು. ಇಂತಹ ಧರ್ಮವೇ ಭಕ್ತಿಯನ್ನು ಹುಟ್ಟಿಸಿ ಆ ಮೂಲಕವಾಗಿ ಮೋಕ್ಷ ಸಾಧಕವಾಗುವುದು. ಇಂತಹ ಧರ್ಮಕ್ಕೆ ಅರ್ಥವನ್ನು ಫಲವೆಂದು, ಅಂದರೆ ಧನವನ್ನು ಫಲವೆಂದು ಹೇಳಲಾಗದು.
ಇದರಂತೆಯೇ ಅರ್ಥಕ್ಕೆ ಧರ್ಮವೊಂದೇ ಪ್ರಯೋಜನವಲ್ಲದೆ ಕಾಮವು ಫಲವೆನಿಸಲಾರದು. ಅನ್ನ ಪಾನಾದಿ ರೂಪವಾಗಿರುವ ಕಾಮವೆಂಬುದನ್ನು ಕೂಡ ತನ್ನ ಜೀವಧಾರಣೆಗೆ ಬೇಕಾದಷ್ಟನ್ನು ಮಾತ್ರವೇ ಅನುಭವಿಸುವುದಕ್ಕೆ ಸಾಧ್ಯವು. ಹೀಗೆ ಕಾಮಕ್ಕೆ ಜೀವಧಾರಣೆಯೇ ಮುಖ್ಯ ಪ್ರಯೋಜನವಾಗಿರುವಾಗ ಅದಕ್ಕೆ ಇಂದ್ರಿಯ ತೃಪ್ತಿಯನ್ನು ಫಲವೆಂದು ಹೇಳುವುದು ಹೇಗೆ? ಅದರಂತೆಯೇ ಲೋಕದಲ್ಲಿ ಜೀವನಕ್ಕೆ ಕರ್ಮಗಳಿಂದ ಸಾಧ್ಯವಾದ ಧರ್ಮವು ಫಲವೆನಿಸಿಕೊಳ್ಳುವುದಿಲ್ಲ. ಅಂತಹ ಜೀವನಕ್ಕೆ ತತ್ವ ಜಿಜ್ಞಾಸೆಯೊಂದೇ ಫಲವು. ಈ ಕಾರಣಗಳಿಂದಲೇ ತತ್ವಜ್ಞರು ಧನವಿದ್ದ ಪಕ್ಷದಲ್ಲಿ ಫಲಾಭಿಸಂಧಿಯಿಲ್ಲದ ಧರ್ಮವನ್ನು ಸಂಪಾದಿಸಿ ಆ ಧರ್ಮವನ್ನು ಮೋಕ್ಷ ಸಾಧಕವಾದ ಭಕ್ತಿಯೋಗಕ್ಕೆ ಸಹಕಾರಿಯನ್ನಾಗಿ ಮಾಡಬೇಕಲ್ಲದೆ ಆ ಧನವನ್ನು ಕಾಮ ನಿಮಿತ್ತವಾಗಿ ವ್ಯಯ ಮಾಡಕೂಡದು ಎನ್ನುವರು. ಅದರಂತೆಯೇ ಅನ್ನ ಪಾನಾದಿ ರೂಪವಾದ ಕಾಮ ಸಮೃದ್ಧಿಯಿದ್ದವರೂ ಕೂಡ ಅದರಿಂದ ದೇಹಧಾರಣವನ್ನು ಮಾಡಿಕೊಂಡು ಆ ಜೀವನಕ್ಕೆ ತತ್ವ ಜಿಜ್ಞಾಸೆಯನ್ನೇ ಮುಖ್ಯ ಫಲವನ್ನಾಗಿ ಮಾಡಬೇಕು. ಇಷ್ಟೇ ಹೊರತು ಆ ಕಾಮವನ್ನು ಇಂದ್ರಿಯ ಪ್ರೀತಿಗಾಗಿ ಉಪಯೋಗಿಸಲಾಗದು. ಜೀವನಕ್ಕೆ ತತ್ವ ಜಿಜ್ಞಾಸೆಯೇ ಫಲವೆನಿಸಿದ ಪಕ್ಷದಲ್ಲಿ ಆ ತತ್ವವೆಂಬುದು ಯಾವುದು ಎಂದರೆ ಕೇವಲ ಜ್ಞಾನ ಸ್ವರೂಪವಾಗಿ ಪರಬ್ರಹ್ಮವೆಂದು, ಪರಮಾತ್ಮನೆಂದು, ಭಗವಂತನೆಂದು ಹೇಳಲ್ಪಡುವ ಪರಾತ್ಪರ ವಸ್ತುವನ್ನೇ ತತ್ವಜ್ಞರು ತತ್ವವೆಂದು ಹೇಳುವರು. ಎಲೈ ಮಹರ್ಷಿಗಳೇ, ಲೋಕದಲ್ಲಿ ಶ್ರದ್ಧಾಳುಗಳಾದ ಮುನಿಗಳು ವೇದೋಕ್ತಗಳಾದ ಯಜ್ಞ ಯಾಗಾದಿ ಧರ್ಮಗಳಿಂದ ಪೋಷಿತವಾಗಿಯೂ ಆತ್ಮಜ್ಞಾನ ವೈರಾಗ್ಯಗಳಿಂದ ಕೂಡಿದುದಾಗಿಯೂ ಇರುವ ಭಕ್ತಿಯಿಂದಲೇ ಜೀವಾತ್ಮನಲ್ಲಿ ಅಂತರಾತ್ಮನಾಗಿರುವ ಬ್ರಹ್ಮ ಶಬ್ದ ವಾಚ್ಯನಾದ ಭಗವಂತನನ್ನು ಸಾಕ್ಷಾತ್ಕರಿಸುವರು. ಆದುದರಿಂದ ಮನುಷ್ಯರು ತಮ್ಮ ತಮ್ಮ ವರ್ಣಾಶ್ರಮ ಭೇದವನ್ನು ಅನುಸರಿಸಿ ವಿದ್ಯುಕ್ತಗಳಾದ ಧರ್ಮಗಳನ್ನು ಕ್ರಮವಾಗಿ ನಡೆಸುತ್ತಾ ಬಂದರೆ ಅವು ಇತರ ಪ್ರತಿಬಂಧಕಗಳೆಲ್ಲವನ್ನು ನೀಗಿಸಿ ಭಗವತ್ ಪ್ರೀತಿಗೆ ಕಾರಣವಾದ ಭಕ್ತಿಯನ್ನು ನೆಲೆಗೊಳಿಸುವವು. ಆ ಧರ್ಮಗಳಿಗೂ ವಿಷ್ಣು ಪ್ರೀತಿಯೇ ಫಲವಾಗುವುದು. ಹೀಗೆ ಧರ್ಮಾನುಷ್ಠಾನವನ್ನು ಕ್ರಮವಾಗಿ ನಡೆಸುವುದು ಮಾತ್ರವೇ ಅಲ್ಲ, ಭಗವತ್ ಕಥಾಶ್ರವಣಾದಿಗಳು ಕೂಡ ಭಕ್ತಿ ಯೋಗಕ್ಕೆ ಸಹಕಾರಿಗಳಾಗುವವು. ಆದುದರಿಂದ ನಾವೆಲ್ಲರೂ ನಿಶ್ಚಲವಾದ ಮನಸ್ಸಿನಿಂದ ಭಕ್ತಿ ಭಕ್ತ ಪರಿಪಾಲಕನಾಗಿಯೂ ಷಡ್ಗುಣ್ಯ ಪರಿಪೂರ್ಣನಾಗಿಯೂ ಇರುವ ಆ ಶ್ರೀಹರಿಯ ಕ ಪುಣ್ಯ ಕಥೆಗಳನ್ನು ಪ್ರತಿದಿನವೂ ಕೇಳುತ್ತಿರಬೇಕು. ಪ್ರತಿದಿನವೂ ಅವನ ಗುಣಗಳನ್ನು ಕೀರ್ತಿಸುತ್ತಿರಬೇಕು. ಯಾವಾಗಲೂ ಆತನನ್ನೇ ಸ್ಮರಿಸುತ್ತಿರಬೇಕು. ಅಹರ್ನಿಶವೂ ಅವನನ್ನೇ ಪೂಜಿಸಬೇಕು. ಬುದ್ಧಿಶಾಲಿಗಳಾದವರು ಭಗವದ್ ಧ್ಯಾನವೆಂಬ ಖಡ್ಗದಿಂದಲೇ ತಮ್ಮ ಕರ್ಮ ಬಂಧವನ್ನು ಛೇದಿಸುವರು.
ಅಂತಹ ಭಗವತ್ ಕಥೆಯಲ್ಲಿ ಯಾವನಿಗೆ ತಾನೇ ಅಭಿರುಚಿಯುಂಟಾಗದು? ಕೇವಲ ಧರ್ಮಾಚರಣ ಮಾತ್ರದಿಂದಲೇ ಭಗವದ್ ಭಕ್ತಿಯು ಹುಟ್ಟುವುದೆಂದು ಹೇಳುವುದಕ್ಕಿಲ್ಲ. ಭಗವತ್ ಕಥೆಯಲ್ಲಿ ಅಭಿರುಚಿಯನ್ನು ಹುಟ್ಟಿಸುವುದಕ್ಕೆ ಮಹಾತ್ಮರ ಸಹವಾಸವು, ಗಂಗಾದಿ ಪುಣ್ಯ ತೀರ್ಥಗಳ ಸೇವನವು ಸಹಕಾರಿಗಳಾಗಿರುವವು. ಆದುದರಿಂದ ಮನುಷ್ಯರು ತಮ್ಮ ತಮ್ಮ ವರ್ಣಾಶ್ರಮ ಧರ್ಮಗಳ ಬಲದಿಂದ ಪ್ರತಿಬಂಧಕ ಸಾಮಗ್ರಿಗಳೆಲ್ಲವನ್ನೂ ನೀಗಿಸಿಕೊಂಡು ಶ್ರದ್ಧಾಳುಗಳಾಗಿದ್ದರೆ ಅಂಥವರಿಗೆ ಮೇಲೆ ಕೇಳಿದ ಸತ್ ಸಹವಾಸಾದಿಗಳಿಂದ ವಾಸುದೇವ ಕಥಾಶ್ರವಣಾದಿಗಳಲ್ಲಿ ರುಚಿಯು ಹುಟ್ಟುವುದು. ನಿಜ ಕಥಾ ಶ್ರವಣ ಕೀರ್ತನಗಳಿಂದಲೇ ಚೇತನರನ್ನು ಪವಿತ್ರರನ್ನಾಗಿ ಮಾಡತಕ್ಕ ಆ ಶ್ರೀಕೃಷ್ಣನು ತನ್ನ ಕಥೆಯನ್ನು ಕೇಳತಕ್ಕವರ ಮನಸ್ಸಿನಲ್ಲಿ ಅಂತರ್ಯಾಮಿಯಾಗಿ ನೆಲೆಗೊಂಡು ಅವರ ಹೃದಯದಲ್ಲಿ ಭಕ್ತಿಗೆ ವಿರೋಧಿಗಳಾದ ಪಾಪಗಳೆಲ್ಲವನ್ನೂ ತಾನಾಗಿಯೇ ನೀಗಿಸುವುದರಿಂದ ಸರ್ವ ಸುಹೃತ್ತೆನಿಸಿಕೊಂಡಿರುವನು, ಅಂದರೆ ಎಲ್ಲರಿಗೂ ಬೇಕಾದವನೆನಿಸಿಕೊಂಡಿರುವನು. ಹೀಗೆ ನಿತ್ಯವೂ ಭಾಗವತ ಸೇವಾ ಪೂರ್ವಕವಾದ ಭಗವದ್ಗುಣ ಶ್ರವಣದಿಂದ ಮನಸ್ಸಿನ ಕಲ್ಮಶಗಳೆಲ್ಲವೂ ಪ್ರಾಯಕವಾಗಿ ನೀಗಿ ದೃಢವಾದ ಭಕ್ತಿಯು ಹುಟ್ಟುವುದು. ಅದರಿಂದ ಆಚೆಗೆ ಮನಸ್ಸನ್ನು ಕೆಡಿಸತಕ್ಕ ರಜಸ್ತಮೋ ಗುಣ ಜನ್ಯಗಳಾದ ಕಾಮಲೋಭಾದಿಗಳೊಂದು ಅದರ ಸಮೀಪಕ್ಕೆ ಹೋಗಲಾರವು. ಆ ಮನಸ್ಸು ಸತ್ವಗುಣವೊಂದರಲ್ಲಿಯೇ ನೆಲೆಸಿ ಪ್ರಸನ್ನವಾಗುವುದು. ಹೀಗೆ ಪ್ರಸನ್ನ ಮನಸ್ಸುಳ್ಳವನಾಗಿ ಸಂಘಗಳನ್ನು ತೊರೆದು ವಿರಕ್ತನಾಗಿರುವ ಪುರುಷನಿಗೆ ಭಗವಂತನ ಗುಣಸ್ವರೂಪಾದಿಗಳನ್ನು ಯಥಾಸ್ಥಿತವಾಗಿ ಸಾಕ್ಷಾತ್ಕರಿಸತಕ್ಕ ಜ್ಞಾನವು ಹುಟ್ಟುವುದು. ಭಕ್ತಿಯ ಫಲವೇ ಜ್ಞಾನವು. ಪರಮಾತ್ಮ ಸಾಕ್ಷಾತ್ಕಾರ ರೂಪವಾದ ಈ ಜ್ಞಾನವು ಹುಟ್ಟಿದ ಕ್ಷಣವೇ ಭಗವತ್ ಪ್ರಾಪ್ತಿಗೆ ಪ್ರತಿಬಂಧಕಗಳಾದ ಹಿಂದು ಮುಂದಿನ ಪಾಪಕರ್ಮಗಳು ನಾಶ ಹೊಂದುವವು. ತನ್ಮೂಲಕಗಳಾದ ಸಮಸ್ತ ಸಂಶಯಗಳು, ಅಜ್ಞಾನ ವಿಪರೀತ ಜ್ಞಾನಾದಿಗಳೆಲ್ಲವೂ ಬಿಟ್ಟು ಹೋಗುವವು. ಮನಸ್ಸಿನಲ್ಲಿ ನೆಲೆಗೊಂಡಿರುವ ಅಹಂಕಾರ ಮಮಕಾರಾದಿಗಳೆಲ್ಲವೂ ನಶಿಸುವವು. ಇವೆಲ್ಲವೂ ನಿವೃತ್ತವಾದ ಮೇಲೆ ಬ್ರಹ್ಮ ಪ್ರಾಪ್ತಿಯು ಬ್ರಹ್ಮಾನುಭವವು ಪ್ರಯತ್ನವಿಲ್ಲದೆ ತನಗೆ ತಾನೇ ಸಿದ್ಧಿಸುವವು. ಹೀಗೆ ಮೋಕ್ಷವೇ ಪುರುಷಾರ್ಥವಾಗಿಯೂ ಅದಕ್ಕೆ ಮುಖ್ಯ ಸಾಧನವಾಗಿಯೂ ಇರುವುದರಿಂದ ಇದರ ತತ್ವವನ್ನು ತಿಳಿದ ಪ್ರಾಜ್ಞರು ಪರಮಾದರ ಪೂರ್ವಕವಾಗಿ ಮನಃಪ್ರಸಾದವನ್ನು ಉಂಟು ಮಾಡತಕ್ಕ ಆ ಹರಿಭಕ್ತಿಯೊಂದನ್ನೇ ದೃಢವಾಗಿ ಹಿಡಿಯುವರು. ಜಗತ್ ಸೃಷ್ಟಿ ಮೊದಲಾದ ಕಾರ್ಯಗಳಿಗೆ ಬ್ರಹ್ಮರುದ್ರಾದಿಗಳು ಕಾರಣಭೂತರಾಗಿರುವಾಗ ಹರಿಭಕ್ತಿಯೊಂದೇ ಮೋಕ್ಷ ಸಾಧಕವೆಂದು ಹೇಳುವುದು ಹೇಗೆ ಎಂದರೆ, ಸತ್ವವೆಂದು ರಜಸ್ಸೆಂದು ತಮಸ್ಸೆಂದು ಮೂರು ಗುಣಗಳುಂಟು. ಈ ಮೂರು ಕೇವಲ ಪ್ರಕೃತಿಯ ಗುಣಗಳು. ಇವು ಜೀವಾತ್ಮನಿಗಾಗಲಿ ಪರಮಾತ್ಮನಿಗಾಗಲಿ ಇರತಕ್ಕವುಗಳಲ್ಲ.
ಪರಮಪುರುಷನೊಬ್ಬನೇ ಶರೀರಾತ್ಮ ಭಾವದಿಂದ ಆ ಮೂರು ಗುಣಗಳಿಂದ ಕೂಡಿ ಈ ಜಗತ್ತಿನ ಸ್ಥಿತಿ ಮೊದಲಾದ ಕಾರ್ಯಗಳನ್ನು ನಡೆಸುವುದಕ್ಕಾಗಿ ವಿಷ್ಣು, ಬ್ರಹ್ಮ, ರುದ್ರರೆಂಬ ನಾಮರೂಪ ಭೇದಗಳನ್ನು ಹೊಂದುವನು. ಇವರಲ್ಲಿ ಸತ್ವಮೂರ್ತಿಯಾದ ವಿಷ್ಣುಮೂರ್ತಿಯಿಂದಲೇ ಮನುಷ್ಯರಿಗೆ ಮೋಕ್ಷಪ್ರಾಪ್ತಿಯವರೆಗೆ ಸರ್ವ ವಿಧಗಳಾದ ಶ್ರೇಯಸ್ಸುಗಳು ಕೈಗೂಡುವವು. ಮೇಲೆ ಹೇಳಿದ ಮೂರು ಸಮವಾಗಿ ಪ್ರಕೃತಿಯ ಗುಣಗಳಾಗಿರುವಾಗ ಅವುಗಳಲ್ಲಿ ಸತ್ವವೊಂದೇ ಮೋಕ್ಷಹೇತುವು ಎಂಬುದಕ್ಕೆ ಆಧಾರವೇನು ಎಂದರೆ, ಪೃಥಿವೀಕಾರವಾದ ಒಂದು ಕಟ್ಟಿಗೆಯಲ್ಲಿ ಮೊದಲು ಹೊಗೆಯು ಕಾಣಿಸಿಕೊಂಡು ಆಮೇಲೆ ಅಗ್ನಿಯು ಹುಟ್ಟುವುದಲ್ಲವೇ? ಇವೆರಡೂ ಒಂದೇ ಕಟ್ಟಿಗೆಯಿಂದ ಹೊರಟಿದ್ದರು ಹೊಗೆಯು ಪ್ರಕಾಶರಹಿತವಾಗಿ ನಿಷ್ಪ್ರಯೋಜನವಾಗುವುದು. ಅದರಿಂದ ಆಚೆಗೆ ಹುಟ್ಟುವ ಅಗ್ನಿಯಾದರೂ ವೇದ ಪ್ರತಿಪಾದ್ಯವಾಗಿ ತೇಜೋ ವಿಶಿಷ್ಟವಾಗಿರುವುದು. ಸ್ವರ್ಗ ಪ್ರಾಪ್ತಿಗೂ ಅದೇ ಕಾರಣವೆನಿಸಿಕೊಂಡಿರುವುದು. ಇದರಂತೆಯೇ ಲೋಕದಲ್ಲಿ ಸುಷುಪ್ತನಾದ ಮನುಷ್ಯನಿಗೆ ಮೊದಲು ತಮಸ್ಸು ಕವಿದಿರುವುದು, ಅದರಿಂದ ಆಚೆಗೆ ರಜಸ್ಸು ಹುಟ್ಟುವುದು, ತದನಂತರದಲ್ಲಿ ಮನಸ್ಸನ್ನು ಪ್ರಸಾರಗೊಳಿಸತಕ್ಕಂತಹ ಸತ್ವವು ಹುಟ್ಟುವುದು. ಇವೆಲ್ಲವೂ ಪ್ರಕೃತಿ ಜನ್ಯಗಳೇ ಆಗಿದ್ದರೂ ಸತ್ವ ಒಂದೇ ಬ್ರಹ್ಮ ಸಾಕ್ಷಾತ್ಕಾರಕ್ಕೆ ಸಾಧನವೆನಿಸಿರುವುದು. ಹೀಗೆ ಸತ್ವವೇ ಪರಬ್ರಹ್ಮ ಸಾಕ್ಷಾತ್ಕಾರಕ್ಕೆ ಸಾಧನವಾಗಿಯೂ ಅಂತಹ ಸತ್ವಕ್ಕೆ ಪ್ರವರ್ತಕನಾದ ಶ್ರೀಮನ್ನಾರಾಯಣನೇ ಶ್ರೇಯಃಪ್ರದನಾಗಿಯೂ ಇರುವುದರಿಂದ ಪೂರ್ವಕಾಲದ ಮಹರ್ಷಿಗಳೆಲ್ಲರೂ ಸತ್ವ ಪ್ರವರ್ತಕನಾಗಿ ಶುದ್ಧನಾಗಿರುವ ಆ ಭಗವಂತನನ್ನೇ ಮುಖ್ಯವಾಗಿ ಉಪಾಸನೆ ಮಾಡುತ್ತಾ ಬಂದರು. ಈಗಲೂ ಅದರಂತೆಯೇ ಸತ್ವಮೂರ್ತಿಯಾದ ಮಹಾವಿಷ್ಣುವನ್ನು ಭಕ್ತಿಯಿಂದ ಉಪಾಸನ ಮಾಡುವವರಿಗೆ ಸರ್ವ ವಿಧದಲ್ಲಿಯೂ ಕ್ಷೇಮವುಂಟು. ಇದನ್ನು ಬಿಟ್ಟು ರಜಸ್ತಮೋಗುಣ ಪ್ರಧಾನರಾದ ಬ್ರಹ್ಮಾದಿಗಳನ್ನು ಭಜಿಸತಕ್ಕವರಿಗೆ ಲಭಿಸತಕ್ಕ ಫಲವು ಕಾಲಕ್ರಮದಲ್ಲಿ ಕ್ಷಯಿಸಿ ಹೋಗುವುದೇ ಹೊರತು ಶಾಶ್ವತವಲ್ಲ. ಆದರೆ ಕೆಲ ಕೆಲವರು ದೇವತಾಂತರಗಳನ್ನು ಭಜಿಸುವುದುಂಟಲ್ಲವೇ? ಎಲ್ಲರೂ ಸತ್ವಮೂರ್ತಿಯಾದ ಆ ವಿಷ್ಣುವೊಬ್ಬನನ್ನೇ ಏಕೆ ಭಜಿಸಬಾರದು ಎಂದರೆ, ಜೀವಗಳಲ್ಲಿಯೂ ಶರೀರ ಸಂಬಂಧದಿಂದ ಈ ವಿಧವಾದ ಗುಣಭೇದಗಳುಂಟು. ಮೋಕ್ಷಾಪೇಕ್ಷೆಯುಳ್ಳವರೆಲ್ಲರೂ ಸತ್ವ ಪ್ರಧಾನರಾಗಿರುವುದರಿಂದ ರಜಸ್ತಮೋಗುಣ ಪ್ರಧಾನರಾದ ಇತರ ದೇವತೆಗಳನ್ನು ಬಿಟ್ಟು ಶುದ್ಧ ಸತ್ವಮೂರ್ತಿಯಾದ ಶ್ರೀಮನ್ನಾರಾಯಣನ ಅವತಾರಗಳನ್ನೇ ಭಜಿಸುವರು. ಇಂಥವರು ಯಾವಾಗಲೂ ಶಾಂತ ಸ್ವಭಾವವುಳ್ಳವರು. ಇವರಿಗೆ ದೇವತಾಂತರಗಳಲ್ಲಿಯಾಗಲಿ ಆ ದೇವತೆಗಳನ್ನು ಉಪಾಸನೆ ಮಾಡುವವರಲ್ಲಿಯಾಗಲಿ ಅಸೂಯಾದಿಗಳು ಉಂಟಾಗವು.
ರಜಸ್ತಮ ಸ್ವಭಾವವುಳ್ಳವರಾದರೂ ಶಾಶ್ವತ ಸುಖವಾದ ಮೋಕ್ಷದಲ್ಲಿ ದೃಷ್ಟಿಯಿಡದೆ ಐಶ್ವರ್ಯವನ್ನು, ಅಧಿಕಾರವನ್ನು, ಪುತ್ರ ಸಂತಾನಾದಿಗಳನ್ನು ಅಪೇಕ್ಷಿಸಿ ತಮ್ಮಂತೆಯೇ ರಜಸ್ತಮ ಸ್ವಭಾವವುಳ್ಳ ಪಿತೃದೇವತೆಗಳನ್ನು, ಭೂತಪತಿಗಳನ್ನು, ಬ್ರಹ್ಮಾದಿಗಳನ್ನು ಭಜಿಸುವರು. ಆದುದರಿಂದ ಲೋಕದಲ್ಲಿ ಮನುಷ್ಯರಿಗೆ ತಮ್ಮ ತಮ್ಮ ಗುಣಕ್ಕೆ ಅನುಸಾರವಾಗಿಯೇ ದೇವತಾಂತರಗಳಲ್ಲಿಯೂ ಭಕ್ತಿಯು ಹುಟ್ಟುವುದು. ಎಲೈ ಮಹರ್ಷಿಗಳೇ, ಅಷ್ಟೇಕೆ ಯಾವ ವೇದಗಳಲ್ಲ ವೇದಗಳಾಗಲಿ, ಯಾವ ಯಜ್ಞಗಳಾಗಲಿ, ವೇದಾಂತ ವಿಹಿತಗಳಾದ ಯೋಗಗಳಾಗಲಿ, ಸ್ಮಾರ್ತ ಕ್ರಿಯೆಗಳಾಗಲಿ ಆ ವಾಸುದೇವನನ್ನೇ ವಿಷಯೀಕರಿಸುವವು. ಮತ್ತು ಜ್ಞಾನವಾಗಲಿ, ತಪಸ್ಸಾಗಲಿ, ವೇದೋಕ್ತ ಧರ್ಮಗಳಾಗಲಿ ಎಲ್ಲವೂ ಅಂತರಾತ್ಮನಾದ ಆ ವಾಸುದೇವನಿಗೆ ಸಲ್ಲುವವು. ಸ್ವರ್ಗಾದಿ ಫಲಗಳು ಕೂಡ ತದೀಯಾನಂದದ ವಂಶಭೂತವಾಗಿಯೇ ಇರುವುದರಿಂದ ಅವು ವಾಸುದೇವ ಪರವೆನಿಸುವವು. ಸಮಸ್ತ ಶಾಸ್ತ್ರಾರ್ಥಗಳು ವಾಸುದೇವನಲ್ಲಿಯೇ ವರ್ತಿಸುವವು. ಸಮಸ್ತಕ್ಕೂ ವಾಸುದೇವನೇ ಮುಖ್ಯಾಶ್ರಯನು. ಏಕೆಂದರೆ ಸೃಷ್ಟಿಗೆ ಮೊದಲು ನಾಮರೂಪ ವಿಭಾಗಗಳಿಲ್ಲದ ಸೂಕ್ಷ್ಮ ಚಿದ ಚಿತ್ತುಗಳನ್ನೇ ತನ್ನ ಶರೀರವನ್ನಾಗಿ ಹೊಂದಿ ತಾನೊಬ್ಬನೇ ತೋರುತ್ತಿದ್ದ ಪರಮಾತ್ಮನು ತನಗೆ ಶರೀರಭೂತವಾಗಿಯೂ ಸತ್ವಾದಿ ಗುಣಭೇದಗಳುಳ್ಳದ್ದಾಗಿಯೂ ಮಹದಾದಿ ಪೃಥಿವೀ ಪರ್ಯಂತವಾಗಿ ಕಾರ್ಯಕಾರಣ ರೂಪದಿಂದ ಪರಿಣಮಿಸತಕ್ಕುದಾಗಿಯೂ ಇರುವ ಆ ಪ್ರಕೃತಿಯಿಂದಲೇ ಜಗತ್ತನ್ನು ಸೃಷ್ಟಿಸಿ ಆ ಸ್ಥೂಲ ವಸ್ತುಗಳು ಒಂದೊಂದರಲ್ಲಿಯೂ ತಾನು ಅಡಗಿರುವನು. ಹಾಗಿದ್ದರೂ ತಾನು ಮಾತ್ರ ಆ ಗುಣಗಳ ಸಂಬಂಧವಿಲ್ಲದಿರುವನು. ಹೀಗೆ ಆ ಪರಮಾತ್ಮನು ಪ್ರಕೃತಿ ರೂಪವಾದ ಸಮಸ್ತ ವಸ್ತುಗಳಲ್ಲಿಯೂ ವ್ಯಾಪಿಸಿರುವುದಲ್ಲದೆ ಅದೇ ಪ್ರಕೃತಿ ಸಂಬಂಧವಾದ ಶರೀರದಲ್ಲಿ ಸೇರಿಕೊಂಡಿರುವ ಜೀವನನ್ನು ತನಗೆ ಶರೀರವನ್ನಾಗಿ ಮಾಡಿಕೊಂಡು ಒಂದೊಂದು ಜೀವದಲ್ಲಿಯೂ ಅನುಪ್ರವೇಶ ಮಾಡಿರುವನು. ಹೀಗೆ ಸರ್ವಾತ್ಮಕನಾದ ಆ ಭಗವಂತನು ಮಾಯಾ ಅಂದರೆ ಪ್ರಕೃತಿ ಗುಣ ಕಾರ್ಯಗಳಾದ ಒಂದೊಂದು ವಸ್ತುವಿನಲ್ಲಿಯೂ ದೇವಾದಿ ಶರೀರಗಳಲ್ಲಿಯೂ ಆ ಶರೀರಾಂತರ್ಗತವಾದ ಒಂದೊಂದು ಜೀವದಲ್ಲಿಯೂ ಸೇರಿರುವುದರಿಂದ ಆಯಾ ಶರೀರಗಳ ಮತ್ತು ಅವುಗಳಲ್ಲಿರುವ ಜೀವಾತ್ಮನ ಧರ್ಮಗಳೆಲ್ಲಕ್ಕೂ ತಾನೇ ಆಶ್ರಯನಾದಂತೆ ತೋರುವನೇ ಹೊರತು ವಾಸ್ತವಕ್ಕೆ ಈ ಪ್ರಕೃತಿ ಗುಣಗಳೊಂದು ಅವನಲ್ಲಿ ಸಂಬಂಧಿಸಲಾರವು. ಹೀಗೆ ಆ ಪರಮಾತ್ಮನು ಸರ್ವಾಂತರ್ಯಾಮಿಯಾದುದರಿಂದ ಚಿದಚಿದ್ರೂಪನಾದ ಈ ಪ್ರಪಂಚದಲ್ಲಿ ಆತನಿಲ್ಲದ ವಸ್ತುವು ಯಾವುದೊಂದಾದರೂ ಇರುವುದಕ್ಕೆ ಅವಕಾಶವಿಲ್ಲ.
ಆದುದರಿಂದಲೇ ವೇದಾದಿಗಳೆಲ್ಲವೂ ಆ ವಾಸುದೇವನೊಬ್ಬನಲ್ಲಿಯೇ ವರ್ತಿಸುವವು. ಮುಖ್ಯವಾಗಿ ನಾವು ಯಾವುದನ್ನು ಉದ್ದೇಶಿಸಿ ಯಾವ ಕಾರ್ಯವನ್ನು ಮಾಡಿದರೂ ಅವೆಲ್ಲವೂ ಅಂತರಾತ್ಮನಾದ ಆ ವಾಸುದೇವನಲ್ಲಿಯೇ ವರ್ತಿಸುವವು. ಎಲ್ಲೆಲ್ಲಿಯೂ ಒಂದೇ ತೇಜಸ್ಸುಳ್ಳ ಅಗ್ನಿಯು ತನಗಾಶ್ರಯವಾದ ಹುಲ್ಲು ಕಟ್ಟಿಗೆ ಮೊದಲಾದ ವಸ್ತುಗಳಿಗೆ ತಕ್ಕಂತೆ ಹೆಸರಿನಲ್ಲಿಯೂ ಆಕೃತಿಯಲ್ಲಿಯೂ ಬೇರ್ಪಡುವಂತೆ ಜೀವನೂ ಕೂಡ ಸರ್ವಕಾಲ ಸರ್ವಾವಸ್ಥೆಗಳಲ್ಲಿಯೂ ಒಂದೇ ವಿಧವಾದ ಜ್ಞಾನಾನಂದ ಸ್ವರೂಪನಾಗಿದ್ದರು ತಾನು ಸೇರಿದ ದೇಹಗುಣಕ್ಕೆ ತಕ್ಕಂತೆ ದೇವನೆಂದು ಮನುಷ್ಯನೆಂದು ತಿರಿಯಕ್ಕೆಂದು ನಾನಾ ಭೇದಗಳಿಂದ ತೋರುವನು. ಹಾಗೆಯೇ ಸರ್ವೇಶ್ವರನೂ ಕೂಡ ಜೀವಾತ್ಮನನ್ನೇ ತನ್ನ ಶರೀರವನ್ನಾಗಿ ಮಾಡಿಕೊಂಡು ತನ್ಮೂಲಕವಾಗಿ ಪ್ರಕೃತಿಮಯವಾದ ದೇಹದಲ್ಲಿ ಪ್ರವೇಶಿಸಿ ರೂಪಭೇದವನ್ನು ಕಾಣಿಸುವನು. ಹೀಗೆ ಪರಮಾತ್ಮನು ಚಿದಚಿತ್ತುಗಳ ಮೂಲಕವಾಗಿ ನಾಮರೂಪ ಭೇದಗಳನ್ನು, ಜೀವಾತ್ಮನ ಮೂಲಕವಾಗಿ ಸುಖ ದುಃಖಾದಿ ಅನುಭವಗಳನ್ನು ಹೊಂದುವಂತೆ ತೋರಿದರು. ಆ ನಾಮರೂಪ ಭೇದಗಳೆಲ್ಲವೂ ಆಯಾ ಶರೀರದಲ್ಲಿ ಮಾತ್ರವೇ ಪರ್ಯವಸಾನ ಹೊಂದುವವು. ಸುಖ ದುಃಖಾದಿ ಅನುಭವಗಳು, ಪುಣ್ಯ ಪಾಪ ಕರ್ಮಗಳು ಆ ಜೀವದಲ್ಲಿ ಮಾತ್ರವೇ ಪರ್ಯವಸಿತವಾಗುವವು. ಇಷ್ಟೇ ಹೊರತು ಅಂತರಾತ್ಮನಾದ ಆ ಭಗವಂತನಿಗೆ ಇವುಗಳ ಸಂಬಂಧವೇನೂ ಇರುವುದಿಲ್ಲ. ಹೀಗೆ ಭಗವಂತನು ಸತ್ವಾದಿ ಗುಣಮಯಗಳೆನಿಸಿಕೊಂಡ ಪೃಥಿವ್ಯಾದಿ ಪಂಚಭೂತಗಳು, ಗಂಧಾದಿ ಸೂಕ್ಷ್ಮಗಳು, ಜ್ಞಾನೇಂದ್ರಿಯ ಕರ್ಮೇಂದ್ರಿಯಗಳು, ಅಂತಃಕರಣ ಇವೇ ಮೊದಲಾದವುಗಳನ್ನು ಕೂಡಿಸಿ ತನ್ನಿಂದಲೇ ನಿರ್ಮಿಸಲ್ಪಟ್ಟ ದೇವಾದಿ ಶರೀರಗಳಲ್ಲಿ ಜೀವ ಶರೀರಿಯಾಗಿ ಪ್ರವೇಶಿಸಿ ಆ ಜೀವದ್ವಾರದಿಂದಲೇ ರೂಪರಸ ಗಂಧಾದಿ ವಿಷಯಗಳನ್ನು ಅನುಭವಿಸುವನು. ಆ ಜೀವನ ಆ ಜೀವನ ಮೂಲಕವಾಗಿಯೇ ಪಾಪ ಪುಣ್ಯಗಳನ್ನು ನಡೆಸುತ್ತಿರುವನು. ಹೀಗೆ ಸರ್ವೇಶ್ವರನು ತಾನೊಬ್ಬನೇ ಆಗಿದ್ದರು ಚಿದಚಿದ್ರೂಪವಾದ ಆ ಶರೀರ ಸಂಬಂಧದಿಂದಲೇ ನಾಮರೂಪ ಭೇದಗಳನ್ನು, ಸುಖ ದುಃಖಾದಿ ಭೋಗಗಳನ್ನು, ಕರ್ತೃತ್ವವನ್ನು ಹೊಂದಿದಂತೆ ಕಾಣುವನೇ ಹೊರತು ವಾಸ್ತವದಲ್ಲಿ ಅವನಿಗೆ ಅವುಗಳೊಡನೆ ಯಾವ ವಿಧದಲ್ಲಿಯೂ ಸಂಬಂಧವಿಲ್ಲ. ನಾಮರೂಪ ಭೇದಗಳೆಲ್ಲವೂ ಪ್ರಕೃತಿ ಸಂಬಂಧವಾದವು, ಕರ್ತೃತ್ವಾದಿಗಳೆಲ್ಲವೂ ಜೀವಾತ್ಮ ಸಂಬಂಧವಾದುದು. ಹೀಗೆ ಲೋಕಸೃಷ್ಟಿಗೆ ಕಾರಣನಾದ ಸರ್ವೇಶ್ವರನು ಸಾಧು ಜನಗಳಲ್ಲಿ ಕರುಣೆಯುಳ್ಳವನಾಗಿ ಕರ್ಮವಶರಾದ ಚೇತನರನ್ನು ಉದ್ಧರಿಸುವುದಕ್ಕಾಗಿಯೇ ಸತ್ವ ಗುಣವನ್ನು ಅವಲಂಬಿಸಿ ದೇವಾದಿ ತಿರಿಯ ಮನುಷ್ಯಾದಿ ರೂಪಗಳಾದ ಆಕಾರ ಭೇದಗಳನ್ನು ತನ್ನ ಲೀಲೆಯಿಂದಲೇ ಪರಿಗ್ರಹಿಸಿ ಲೋಕಗಳನ್ನು ರಕ್ಷಿಸುತ್ತಿರುವನು. ಇದು ಎರಡನೆಯ ಅಧ್ಯಾಯವು. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ ತ್ವಾಮಹಂ ಪ್ರಾರ್ಥೆಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.